ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಸಮಾಜ ವಿಜ್ಞಾನ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಈಗಾಗಲೇ ಭಾಗ 1ರ ಒಳಗಡೆ ಪಾಠ 3ಗಳನ್ನು ಕಂಪ್ಲೀಟ್ ಮಾಡಿದೆ. ಇದು ಇತಿಹಾಸ ವಿಭಾಗ ಒಳಗಡೆ ಅಧ್ಯಾಯ 4 ವಿಜಯನಗರ ಸಾಮ್ರಾಜ್ಯ ಮತ್ತು ಬಹುಮನಿ ರಾಜ್ಯ ಅಂತ ಹೇಳಿ ನಮಗೆ ಈ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ನಾನು ಡಿಸ್ಕಸ್ ಮಾಡ್ಕೊತ ಹೋಗ್ತಾ ಇರ್ತೇನೆ. ಆ ಪ್ರಶ್ನೆಗಳನ್ನ ನೀವು ಬರ್ಕೊಟ್ಟು ಹೋಗ್ಬೋದು. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇತಿಹಾಸ ಮತ್ತು ಗಣಿತದ್ದು ಎಲ್ಲ ಪ್ರಶ್ನೆಗಳೇನಾಗ್ತಾವಪ್ಪ ಅಂದ್ರೆ ನಿಮ್ಗೆ ಎಲ್ಲ ಪಾಠದ್ದು ಸಿಗ್ತಾವ. ಹಾಗಾದ್ರೆ ಬನ್ನಿ, ಈ 4ನೇ ಪಾಠಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆದು ಬಿಟ್ಟ ಸ್ಥಳದ ಮೇಲೆ ಕ್ವಶನ್ಸ್ನ ಕೇಳ್ತಾ ಇರ್ತಾನೆ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಡ್ಯಾಶ್ ಅಂತೇಳಿ. ಇಂಥ ವಿಜಯನಗರ ಸಾಮ್ರಾಜ್ಯ ಇಡೀ ಭೂಮಿ ಮೇಲೆ ಇದು ಒಂದೇ ಸಾಮ್ರಾಜ್ಯ. ಇದು 1336ರಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ಸಾಮ್ರಾಜ್ಯ ಆರಂಭ ಆಗ್ತದೆ. ಹರಿಹರ ಮತ್ತು ಬುಕ್ಕರಾಯ ಇದನ್ನ ಸ್ಥಾಪಿಸ್ತಾರೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಇನ್ನು ನೆಕ್ಸ್ಟ್, ಮಧುರಾ ವಿಜಯಂ ಬರೆದ ಒಂದು ಗ್ರಂಥ ಇದು. ಈ ಮಧುರಾ ವಿಜಯಂ ಎಂಬ ಬರೆದ ಕವಯಿತ್ರಿ ಯಾರು ಅಂತ ಪ್ರಶ್ನೆ ಇದೆ. ಗಂಗಾದೇವಿ ಅಂತೇಳಿ ಇವರು ಈ ಗ್ರಂಥವನ್ನು ಬರೀತಾರೆ. ನೆಕ್ಸ್ಟ್, ಪ್ರೌಢದೇವರಾಯನ ಮಂತ್ರಿ. ಪ್ರೌಢದೇವರಾಯನ ಮಂತ್ರಿ ಯಾರು ಅಂತ ಪ್ರಶ್ನೆ ಇದೆ. ಲಕ್ಕಣ್ಣ ದಂಡೇಶ. ನೆಕ್ಸ್ಟ್ ಪ್ರಶ್ನೆ, ಅಮುಕ್ತ ಮೌಲ್ಯದ ಕೃತಿಯನ್ನ ತೆಲುಗಿನಲ್ಲಿ ರಚಿಸಿದ ದೊರೆ ಯಾರು ಅಂತ ಪ್ರಶ್ನೆ ಇದೆ. ಸ್ವತಃ ಕವಿಯು ಕೂಡ ಆಗಿದ್ರು ಇವರು. ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆ ಶ್ರೀಕೃಷ್ಣ ದೇವರಾಯ ಅಂತ ಹೇಳ್ತೀವಿ. ಇನ್ನೊಂದು ಜಾಂಬವತಿ ಕಲ್ಯಾಣ ಕೂಡ ಬರೀತಾರೆ. ನೆಕ್ಸ್ಟ್, ಬೀದರ್ನಲ್ಲಿ ಮದರಸವನ್ನ ಸ್ಥಾಪಿಸಿದವರು ಯಾರು ಅಂತ ಕ್ವಶನ್ಸ್ ಇದೆ. ಬಹುಮನಿ ಸುಲ್ತಾನರಲ್ಲಿ ಪ್ರಸಿದ್ಧ ಮಂತ್ರಿ ಈ ಮೊಹಮ್ಮದ್ ಗವಾನವರು ಈ ಬೀದರ್ನಲ್ಲಿ ಮದರಸವನ್ನ ಸ್ಥಾಪಿಸಿದರು. ನೆಕ್ಸ್ಟ್, ಕಿತಾಬ್ ಎ ನವರಸ್ ಈ ಗ್ರಂಥವನ್ನ ಬರೆದವರು ಯಾರು ಅಂತ ಪ್ರಶ್ನೆ ಇದೆ. ಈ ಗ್ರಂಥವನ್ನು ಬರೆದವರು ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಅಂತ ಕರಿತೀವಿ. ಈತ ಬಿಜಾಪುರ ಅರಸರಲ್ಲೇ ಅತ್ಯಂತ ಪ್ರಸಿದ್ಧ ದೊರೆ. ನೆಕ್ಸ್ಟ್ ಪ್ರಶ್ನೆ, ಆ ಲಾಂಗ್ ಕ್ವಶನ್ಸ್ಗಳು ಯಾವ ಥರ ಇದಾವೆ ನೋಡ್ರಿ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ 4 ರಾಜಮನೆತನಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇಲ್ಲಿ ಪ್ರಮುಖವಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ 4 ರಾಜಮನೆತನಗಳಂದ್ರೆ ಒಂದು ಸಂಗಮ, ಸಾಳುವ, ತುಳುವ, ನೆಕ್ಸ್ಟ್ ಅರವೀಡು ಅಂತೇಳಿ ಈ 4 ಮನೆತನಗಳು ಈ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತವೆ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ನಾನು ಸೈಡ್ ಸರ್ದಿರ್ತಿರ್ತಾನೆ, ನೀವು ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ವಿಡಿಯೋನ ಪಾಸ್ ಮಾಡಿ ಎಲ್ಲ ಕ್ವಶನ್ಸ್ಗಳನ್ನು ಬರ್ಕೋತಾ ಬರ್ರಿ. ಎರಡನೇ ದೇವರಾಯನ ಸಾಧನೆಗಳೇನು ಅಂತ ಪ್ರಶ್ನೆ ಇದೆ. ಇಲ್ಲಿ ಸಂಗಮ ವಂಶದಲ್ಲಿ ಶ್ರೇಷ್ಠ ದೊರೆ ಎರಡನೇ ದೇವರಾಯ. ಈತ ಗಜಬೆಂಟೆಕಾರ ಎಂಬ ಬಿರುದು ಸಹ ಧರಿಸಿದ್ದನು. ಒರಿಸ್ಸಾದ ಗಜಪತಿ ವಂಶದ ಕಪಿಲೇಂದ್ರನನ್ನು ಸೋಲಿಸಿ ಕೊಂಡವೀಡನ್ನ ಗೆದ್ದುಕೊಂಡನು. ಗಡಿ ಪ್ರದೇಶದ ರಾಜರುಗಳನ್ನು ಅಡಗಿಸಿ ಈಶಾನ್ಯ ಗಡಿಯನ್ನ ಕೃಷ್ಣಾ ನದಿವರೆಗೂ ವಿಸ್ತರಿಸಿದ.
ನಂತರ ಕೇರಳವನ್ನು ಗೆದ್ದು ಕೇರಳ ಹಾಗೂ ಶ್ರೀಲಂಕಾದಿಂದ ಕಪ್ಪು ಕಾಣಿಕೆಗಳನ್ನು ಸ್ವೀಕರಿಸಿದನು. ಇದರಿಂದ ದಕ್ಷಿಣ ಪಥದ ಚಕ್ರವರ್ತಿ ಎನಿಸಿದ. ಈ ವಿಜಯಗಳಿಂದ ವಿಜಯನಗರ ಸಾಮ್ರಾಜ್ಯ ಸಿಂಹಳ ಗಡಿಗಳಿಂದ ಗುಲ್ಬರ್ಗದವರೆಗೂ ಮತ್ತು ತೆಲಂಗಾಣದಿಂದ ಮಲಬಾರದವರೆಗೂ ವಿಸ್ತರಿಸಿಕೊಂಡಿತು. ಈತ ಪರಮತ ಸಹಿಷ್ಣುನಾಗಿದ್ದನು. ರಾಜಧಾನಿಯಲ್ಲಿ ಮಸೀದಿಯನ್ನು ನಿರ್ಮಿಸಿದನು. ಜೈನ ಮತ್ತು ವೈಷ್ಣವ ದೇವಾಲಯಗಳನ್ನು ನಿರ್ಮಾಣಗೊಂಡವು ಈತನ ಕಾಲದಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಕೃಷ್ಣದೇವರಾಯನ ಅಧಿಕಾರಕ್ಕೆ ಬಂದಾಗ ಎದುರಿಸಿದ ಸಮಸ್ಯೆಗಳನ್ನು ತಿಳಿಸ್ರಿ ಅಂತ ಕ್ವಶನ್ಸ್ ಇದೆ. ಶ್ರೀಕೃಷ್ಣ ದೇವರಾಯ ಅಧಿಕಾರಕ್ಕೆ ಬರ್ತಾನೆ. ಅವಾಗ ರಾಜ್ಯದ ಒಳ ಹಾಗೂ ಹೊರಗೆ ಜಟಿಲವಾದ ಸಮಸ್ಯೆಗಳಿದ್ದವು. ಐರೋಪ್ಯರು ಇಲ್ಲಿ ನೆಲೆಗಳನ್ನು ಸ್ಥಾಪಿಸಲು ಪ್ರಾರಂಭಿಸಿದರು. ಬಹುಮನಿ ಸುಲ್ತಾನರು ಕೃಷ್ಣದೇವರಾಯನ ವಿರುದ್ಧ ಕದನ ಕೇಳಿದರು. ನೆಕ್ಸ್ಟ್, ಉಮ್ಮತ್ತೂರು ಮತ್ತು ಒರಿಸ್ಸಾದ ಅರಸರು ವಿಜಯನಗರದ ಮೇಲೆ ಹಗೆತನವನ್ನು ಸಾಧಿಸುತ್ತಲೇ ಇದ್ದರು. ಇವೆಲ್ಲ ಕೃಷ್ಣದೇವರಾಯ ಅಧಿಕಾರಕ್ಕೆ ಬಂದಾಗ ಇದ್ದಂಥ ಸಮಸ್ಯೆಗಳಾಗಿವೆ. ನೆಕ್ಸ್ಟ್ ಪ್ರಶ್ನೆ, ಅರ್ಥವ್ಯವಸ್ಥೆ ಮತ್ತು ಸಮಾಜಕ್ಕೆ ವಿಜಯನಗರದ ಕೊಡುಗೆಗಳೇನು ಅಂತ ಪ್ರಶ್ನೆ ಇದೆ. ವಿಡಿಯೋನ ಪಾಸ್ ಮಾಡಿ ಇಟ್ಕೊಂಡು ಬರ್ಕೋತಾ ಬರ್ರಿ. ವಿಜಯನಗರವು ಆರ್ಥಿಕವಾಗಿ ಸಮೃದ್ಧವಾಗಿತ್ತು. ಭೂ ಕಂದಾಯ ರಾಜ್ಯದ ಪ್ರಮುಖ ಆದಾಯದ ಮೂಲವಾಗಿತ್ತು. ರೈತರು ಉತ್ಪಾದನೆಯ ನಾಲ್ಕನೇ ಒಂದು ಭಾಗವನ್ನು ಸರ್ಕಾರಕ್ಕೆ ತೆರಿಗೆಯಾಗಿ ಕೊಡ್ತಿದ್ರು. ವೃತ್ತಿ ತೆರಿಗೆ, ಮನೆ ಕಂದಾಯ, ದಾರಿ ಸುಂಕ, ಸಂತೆ ಸುಂಕ, ವಾಣಿಜ್ಯ ತೆರಿಗೆ, ಆಮದು ಮತ್ತು ರಫ್ತು ತೆರಿಗೆಗಳು ಸಮಾಂತರದಿಂದ ಬರುವ ಕಪ್ಪು ಕಾಣಿಕೆಗಳು ರಾಜ್ಯದ ಇತರ ಆದಾಯದ ಮೂಲಗಳಾಗಿದ್ದವು. ಇವರು ಮುಂಗಾರು ಮತ್ತು ಹಿಂಗಾರು ಬೆಳೆಗಳನ್ನು ಬೆಳೆಯುತ್ತಿದ್ದರು. ಪ್ರಮುಖವಾಗಿ ಜೋಳ, ರಾಗಿ, ಭತ್ತ, ಸಜ್ಜೆ, ಗೋಧಿ, ಅವರೆ, ಹೆಸರು, ಶೇಂಗಾ, ಹತ್ತಿ, ಕಬ್ಬು ಇತ್ಯಾದಿ ಬೆಳೆಗಳನ್ನು ಇವರು ಬೆಳೀತಾ ಇದ್ದರು. ನೀರಾವರಿಗಾಗಿ ಬಾವಿ, ಕೆರೆ ಮತ್ತು ಕಾಲುವೆಗಳನ್ನು ನಿರ್ಮಿಸಿದರು. ರಫ್ತು ಸರಕುಗಳು ಮೆಣಸು, ಲವಂಗ, ಏಲಕ್ಕಿ, ಮಸಾಲೆ ಪದಾರ್ಥಗಳು, ನೆಕ್ಸ್ಟ್ ಕಬ್ಬಿಣದ ಅದಿರಾಗಲಿ, ಕಲ್ಲು ಸಕ್ಕರೆ, ಕಸ್ತೂರಿ, ಶ್ರೀಗಂಧ, ಸುಗಂಧ ದ್ರವ್ಯ ಇತ್ಯಾದಿಗಳನ್ನು ಕೂಡ ರಫ್ತನ್ನಾಗಿ ಮಾಡ್ತಾಯಿದ್ರು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಾಮಾಜಿಕ ವ್ಯವಸ್ಥೆಗೆ ವಿಜಯನಗರದ ಕೊಡುಗೆಗಳು. ಅದರ ಒಳಗಡೆನೆ ಸಮಾಜವು ಚಾತುರ್ವರ್ಣ ವ್ಯವಸ್ಥೆ ಮೇಲೆ ರೂಪುಗೊಂಡಿತ್ತು. ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಜಾರಿಯಲ್ಲಿತ್ತು. ಪ್ರಮುಖ ವೃತ್ತಿಗಳು ಕುಶಲ ಕಲೆಗಾರರು, ಕಮ್ಮಾರರು, ಅಕ್ಕಸಾಲಿಗರು, ಕಂಚುಗಾರರು, ಬಡಿಗೆಗಳು, ನೇಕಾರರು, ಸಮಗಾರರು ಇತ್ಯಾದಿಗಳಾಗಿದ್ದರು. ಬಾಲ್ಯ ವಿವಾಹ, ಸತಿ ಸಹಗಮನ ಮತ್ತು ದೇವದಾಸಿ ಪದ್ಧತಿಗಳು ರೂಢಿಯಲ್ಲಿದ್ದವು. ದೊರೆಗಳು ಮತ್ತು ಶ್ರೀಮಂತರು ಬಹುಪತ್ನಿಯರನ್ನ ಹೊಂದುತ್ತಿದ್ದರು. ಹೋಳಿ, ದೀಪಾವಳಿ ಮತ್ತು ದಸರಾ ಹಬ್ಬಗಳನ್ನು ಸಾರ್ವಜನಿಕವಾಗಿ ಆಚರಿಸಲಾಗ್ತಿತ್ತು. ನೆಕ್ಸ್ಟ್ ಪ್ರಶ್ನೆ, ವಿಜಯನಗರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ಕುರಿತು ಬರೆಯಿರಿ ಅಂತ ಪ್ರಶ್ನೆ ಇದೆ.
ಇವರ ಕಾಲದಲ್ಲಿ ದೇವಾಲಯ, ಅರಮನೆ, ಕೋಟೆ, ಗೋಪುರ, ಮಹಾಮಂಟಪ, ಸಾರ್ವಜನಿಕ ಕಟ್ಟಡಗಳು, ಕೆರೆಕಟ್ಟೆ, ಕಾಲುವೆ, ಅಣೆಕಟ್ಟು ಮುಂತಾದವುಗಳು ನಿರ್ಮಾಣವಾಗಿವೆ. ಇವರು ಚಾಲುಕ್ಯ, ಚೋಳ ಮತ್ತು ಹೊಯ್ಸಳ ವಾಸ್ತುಶೈಲಿಯನ್ನು ಮುಂದುವರಿಸಿದರು. ಇವರ ಶೈಲಿಯು ಪ್ರಧಾನ ಲಕ್ಷಣಗಳು ಕಂಬಗಳು, ಸಾಲುಗಳು, ವಿಶಾಲ ಸಭಾಮಂಟಪ, ಕಲ್ಯಾಣ ಮಂಟಪ, ಗೋಪುರಗಳು, ಕಮಾನುಗಳಾಗಿದ್ದಾವೆ. ಇವರು ಭವ್ಯತೆ, ರುದ್ರತೆ ಮತ್ತು ಗಾಂಭೀರ್ಯತೆಗೆ ಹೆಚ್ಚಿನ ಮಹತ್ವ ನೀಡಿದ್ದರು. ಇವರು ಕಟ್ಟಡಗಳಿಗೆ ಬಿರುಸಾದ ಕನಶಿಲೆ ಬಳಸಿದ್ದಾರೆ. ವಿರೂಪಾಕ್ಷ ದೇವಾಲಯ, ವಿಜಯ ವಿಠ್ಠಲ ದೇವಾಲಯ, ಕಲ್ಲಿನ ರಥ, ಕಮಲ್ ಮಹಲ, ಗಜಶಾಲೆ, ರಾಣಿ ಸ್ನಾನಗೃಹ, ಲಕ್ಷ್ಮೀ ನರಸಿಂಹ ದೇವಾಲಯ, ಕಡಲೆಕಾಳು ಗಣೇಶ, ಸಾಸಿವೆಕಾಳು ಗಣೇಶ ಇತ್ಯಾದಿಗಳು ಇವರ ಕೊಡುಗೆಗಳಾಗಿವೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮೊಹಮ್ಮದ್ ಗವಾನನು ಬಹುಮನಿ ರಾಜ್ಯದಲ್ಲಿ ಉತ್ತಮ ಪ್ರಧಾನಮಂತ್ರಿ ಹೇಗೆ ಅಂತ ಪ್ರಶ್ನೆ ಇದೆ. ಮೊಹಮ್ಮದ್ ಗವಾನ ಇವರು ನಿಷ್ಠೆ, ನಿಸ್ವಾರ್ಥತೆಯಿಂದ ಆಳ್ವಿಕೆ ನಡೆಸಿದನು. ಇವನು ಬಹುಮನಿ ರಾಜ್ಯವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದನು. ಹುಮಾಯೂನ, ನಿಜಾಂ ಶಾ, ಮೂರನೇ ಮೊಹಮ್ಮದ್ ಶಾ ಕಾಲದಲ್ಲಿ ಮಂತ್ರಿ ಮತ್ತು ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಇವನು ಬಹುಮನಿ ರಾಜ್ಯದ ಕೀರ್ತಿಯನ್ನು ಹೆಚ್ಚಿಸಿದನು. ಇವನು ಕೊಂಕಣ, ಗೋವಾ ಮತ್ತು ಬೆಳಗಾವಿಯನ್ನು ವಶಪಡಿಸಿಕೊಂಡನು. ಶಾಲಿವಾಹನ ಶಕ 1480ರಲ್ಲಿ ಕಂಚಿಯ ಮೇಲೆ ದಾಳಿ ಮಾಡಿ ಅಪಾರ ಸಂಪತ್ತನ್ನು ಲೂಟಿ ಮಾಡಿದನು. ಇವನು ಬಹುಮನಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣರಾದನು. ನೆಕ್ಸ್ಟ್ ಪ್ರಶ್ನೆ, ಬಹುಮನಿ ಸುಲ್ತಾನರ ಆಡಳಿತ, ಕಂದಾಯ ವ್ಯವಸ್ಥೆಯನ್ನು ತಿಳಿಸಿ ಅಂತ ಪ್ರಶ್ನೆ ಇದೆ. ಮೊದಲನೇದಾಗಿ ಬಹುಮನಿ ಸುಲ್ತಾನರು ಕೇಂದ್ರ, ಪ್ರಾಂತ್ಯ ಮತ್ತು ಗ್ರಾಮ ಎಂಬ ಮೂರು ಆಡಳಿತ ಭಾಗಗಳಿದ್ದವು. ಇವುಗಳಲ್ಲಿ ಕಂದಾಯ, ನ್ಯಾಯ ಮತ್ತು ಸೈನ್ಯ ಆಡಳಿತಗಳಿದ್ದವು. ಸುಲ್ತಾನನು ಕೇಂದ್ರ ಸರ್ಕಾರದ ಮುಖ್ಯಸ್ಥನಾಗಿದ್ದನು. ಗವಾನನು 4 ತರಫುಗಳನ್ನು 8 ಘಟಕಗಳಾಗಿ ವಿಂಗಡಿಸಿದ್ದನು. ಪ್ರಾಂತ್ಯಗಳನ್ನು 15 ಸರ್ಕಾರಗಳಾಗಿ ವಿಂಗಡಿಸಲಾಗಿತ್ತು. ಸರ್ಕಾರದ ಮುಖ್ಯಸ್ಥ ಸುಬೇದಾರ. ಇನ್ನು ಸರ್ಕಾರಗಳನ್ನು ಪರಗಣಗಳಾಗಿ ವಿಂಗಡಿಸಲಾಗಿತ್ತು. ಸರ್ಕಾರದ ಮುಖ್ಯಸ್ಥರನ್ನು ಕೊತ್ವಾಲ, ದೇಶಮುಖ ಮತ್ತು ದೇಸಾಯಿ ಆಗಿದ್ದರು. ನೆಕ್ಸ್ಟ್, ಆಡಳಿತದ ಕೊನೆಯ ಘಟಕ ಆದಂಥದ್ದು ಗ್ರಾಮ. ಗ್ರಾಮದ ಮುಖ್ಯಸ್ಥರು ಪಟೇಲ, ಕುಲಕರ್ಣಿ ಮತ್ತು ಕಾವಲುಗಾರರಾಗಿದ್ದರು. ಇನ್ನು ಇದರ ಒಳಗಡೆ ಕಂದಾಯ ವ್ಯವಸ್ಥೆ ಅಂತ ನೋಡ್ಕೊತ ಬಂದಾಗ ಭೂ ಕಂದಾಯ ರಾಜ್ಯ ಆದಾಯದ ಮೂಲವಾಗಿತ್ತು. ಉತ್ಪಾದನೆಯ ಮೂರನೇ ಒಂದರಿಂದ ಎರಡನೇ ಒಂದು ಭಾಗದಷ್ಟು ಭೂ ಕಂದಾಯ ವಸೂಲಿ ಮಾಡಲಾಗ್ತಿತ್ತು. ತೆರಿಗೆಗಳಿಂದ ಬಂದ ಹಣವನ್ನು ಅರಮನೆ, ಅಂಗರಕ್ಷಕರ ಕೋಟೆ ಮತ್ತು ಇತರ ಕಟ್ಟಡಗಳ ನಿರ್ಮಾಣಕ್ಕೆ ಬಳಸ್ತಾ ಇದ್ದರು. ಇನ್ನು ಕೊನೆಯ ಪ್ರಶ್ನೆ, ಬಹುಮನಿ ಸುಲ್ತಾನರ ಶಿಕ್ಷಣ, ಕಲೆ ಮತ್ತು ವಾಸ್ತುಶಿಲ್ಪವನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ. ಇವರ ಕಾಲದಲ್ಲಿ ಶಿಕ್ಷಣ ನೀತಿಯು ಇಸ್ಲಾಂ ಸಂಸ್ಕೃತಿಯನ್ನು ಬೆಳೆಸುವುದಾಗಿತ್ತು. ಮಕ್ತಬ್ ಎಂಬ ಶಾಲೆಗಳಿದ್ದವು. ಇವು ಮಸೀದಿಗಳ ನಿಯಂತ್ರಣದಲ್ಲಿದ್ದವು.
ಮಕ್ತಬ್ಗಳಲ್ಲಿ ಅಕ್ಷರ ಜ್ಞಾನ, ಮತ, ಕಾನೂನು, ಕಾವ್ಯ ಅಲಂಕಾರ ಶಾಸ್ತ್ರಗಳನ್ನು ಬೋಧಿಸುತ್ತಿದ್ದರು. ಮದರಸಗಳು ಉನ್ನತ ಶಿಕ್ಷಣ ಕೇಂದ್ರಗಳಾಗಿದ್ದವು. ಮೊಹಮ್ಮದ್ ಗವಾನ ಬೀದರ್ನಲ್ಲಿ ಮದರಸವನ್ನು ಸ್ಥಾಪಿಸಿದನು. ಅದು ಏನಾಗಿತ್ತಪ್ಪ ಅಂದ್ರೆ ಉನ್ನತ ಶಿಕ್ಷಣ ಕೇಂದ್ರ ಆಗಿತ್ತು. ಬಹುಮನಿ ಸುಲ್ತಾನರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ಅಂತ ನೋಡ್ಕೊತ ಬಂದಾಗ ಸುಲ್ತಾನರು ಇಂಡೋ ಸಾರ್ಸನಿಕ್ ಶೈಲಿಯ ವಾಸ್ತುಶಿಲ್ಪ ಬೆಳೆಸಿದರು. ಒಂದನೇ ಅಲಿ ಆದಿಲ್ ಶಾ ಜಾಮಿಯಾ ಮಸೀದಿ ನಿರ್ಮಿಸಿದರು. ಈ ಬಹುಮಾನಿ ಸುಲ್ತಾನರ ಒಳಗಡೆ ಬಿಜಾಪುರ ಮನೆತನದೆಲ್ಲ ಬರ್ತವೆ. ನೆಕ್ಸ್ಟ್ ಇಬ್ಬಾಗ ಆಗ್ತಾವಲ್ಲ, ಅವಾಗ ಗೋಲ್ ಗುಂಬಜ, ಇಬ್ರಾಹಿಂ ರೋಜಾ, ಈ ಥರ ಅನೇಕ ಕಟ್ಟಡಗಳು ಕೂಡ ಇವರ ಕಾಲದಲ್ಲಿ ನಿರ್ಮಾಣ ಆಗ್ತವೆ. ಈ ಥರ ಈ ಪಾಠದ ಮೇಲೆ ಅಭ್ಯಾಸ ಪ್ರಶ್ನೆಗಳನ್ನ ಪ್ರಮುಖ 14 ಪ್ರಶ್ನೆಗಳನ್ನು ಕೇಳಿದಾನೆ. 14 ಪ್ರಶ್ನೆಗಳನ್ನು ನಾವು ಇಲ್ಲಿ ಬಿಡಿಸಿದ್ದೀವಿ. ಇನ್ನು ಮುಂದಿನ ಪಾಠ ಇತಿಹಾಸದ 4 ಪಾಠಗಳಿದ್ದು, ನೆಕ್ಸ್ಟ್ ಪೌರಮಿತಿ, ಜಿಯೋಗ್ರಫಿ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊಡ್ತೀನಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕಾರಣ ಇಲ್ಲಿ ಸಮಾಜ ವಿಜ್ಞಾನ ಮತ್ತು ಗಣಿತ ಎಲ್ಲ ಪಾಠದ ಎಕ್ಸರ್ಸೈಸ್ ಪ್ರಾಬ್ಲಮ್ಸ್ಗಳು ನಿಮ್ಗೆ ಒಂದೇ ಚಾನಲ್ನಲ್ಲಿ ಸಿಗ್ತಾವೆ. 6 ಟು ಈಗ 9th ತನಕ ಬಂದಿದ್ದೀನಿ. ನೆಕ್ಸ್ಟು 10th ಕೂಡ ಮಾಡ್ತೇನೆ. ಓಕೆ, ಧನ್ಯವಾದಗಳು.